ನಮಸ್ತೆ ಗೆಳೆಯರೇ, ನಾನು ಯಲಹಂಕ ಸತೀಶ್ ಅಂತ. ಹುಟ್ಟಿದ್ದು ಬೆಳೆದಿದ್ದು ಯಲಹಂಕ ಎಲ್ ಬಿ ಎಸ್ ನಗರ, ಡಿ ಬಾಸ್ ಅಭಿಮಾನಿ. ಇವತ್ತು ನಾನು ಹೇಳ್ ಹೇಳಕ್ ಬಂದಿರೋ ವಿಷಯ, ಜೈಲಲ್ಲಿ ದರ್ಶನ್ ಅವ್ರಿಗೆ ಹೊಡೆದವ್ರೆ, ಇವ್ರಿಗೆ ಹೊಡೆದವ್ರೆ. ಅಲ್ಲ ರೀ, ಮೀಡಿಯಾದವ್ರಿಗೊಂದು ಪ್ರಶ್ನೆ ಕೇಳ್ತೀನಿ, ನೀವೇ ಹೇಳ್ತೀರಾ? ಹಾಂ, ಬ್ಯಾರಕಲ್ಲಿ ಹಾಕ್ಬಿಟ್ಟಿದ್ದಾರೆ, ಯಾರು ಇವಾಗ ಅವ್ರು ನೋಡೋಂಗಿಲ್ಲ, ಮಾತಾಡೋಂಗಿಲ್ಲ, ಪೊಲೀಸ್ನವ್ರ ಸೆಕ್ಯೂರಿಟಿ ಇದೆ, ಮನೆ ಊಟ ಕೊಡ್ತಾ ಇಲ್ಲ, ತುಂಬ ಸ್ಟ್ರಿಕ್ಟ್ ಆಗಿದೆ, ಅವರು ಹೇಳ್ಕೊಂಡಿದ್ದಾರೆ. ಬೆಡ್ ಕೊಡ್ತಾ ಇಲ್ಲ, ಹಾಸಿಗೆ ಕೊಡ್ತಾ ಇಲ್ಲ ಅಂತ ಅವರು ಕೇಳಿದ್ದಾರೆ ಅಂತ ಹೇಳಿದ್ರಿ, ಓಕೆ ಒಪ್ಕೊಂತೀವಿ. ಆದರೆ ನಿಮಗೆ ಒಂದು ಚೂರಾದರೂ ಏನಾದರೂ ಮಾನ ಮರ್ಯಾದೆ ಏನಾದರೂ ಇದೆಯಾ? ಈ ತೋರಿಸ್ತಾ ಇದ್ದಾರಲ್ಲ ಆ ಮೀಡಿಯಾದವ್ರಿಗೆ ಮಾತ್ರ ಹೊಡೆದ್ಬಿಟ್ಟಿದ್ದಾರೆ, ಹೊಡೆದ್ಬಿಟ್ಟಿದ್ದಾರೆ, ದರ್ಶನ್ ಹೊಡೆದ್ಬಿಟ್ಟವ್ರೆ, ದರ್ಶನ್ ಚುಚ್ಚಾಕ್ಬಿಟ್ಟಿದ್ದಾರೆ, ಡೆವಿಲ್ ರೂಪ ಅಲ್ಲಿ ತೋರಿಸ್ಬಿಟ್ಟಿದ್ದಾರೆ. ಎಷ್ಟ್ರಿ ಎಷ್ಟ್ರಿ ಚೇ ತೇಜ ತೇಜವಧ ಮಾಡ್ತೀರಾ? ಆಯ್ತು, ನಮ್ಮ ಬಾಸ್ ಮಾಡಿದ್ರೆ ಅಪರಾಧಿ ಅಂತ ಕೋರ್ಟಲ್ಲಿ ತೀರ್ಮಾನ ಆದ್ರೆ ನಾವೇ ಸ್ವಾಗತ, ನಾವೇ ಹೇಳ್ತೀವಿ ರೀ ನಮ್ಮ ಬಾಸ್ ಕೊಲೆಗಾರ ಅಂತ ನಾವೇ ಹೇಳ್ತೀವಿ. ಡಿ ಬಾಸ್ ಅಭಿಮಾನಿಗಳು, ಅಪ್ಪಾಟ ಅಭಿಮಾನಿ, ನಾವೇ ಹೇಳ್ತೀವಿ ನಮ್ಮ ಬಾಸ್ ಕೊಲೆಗಾರ ಅಂತ. ಕೋರ್ಟಲ್ಲಿ ನಡೀತಾ ಇದೆ, ಜೈಲಲ್ಲಿದ್ದಾರೆ, ಬರ್ತಾರೆ, ಅವ್ರು ಅಪರಾಧಿ ಅಂತ ಗೊತ್ತ, ಅಪ- ಅಪರಾಧಿ ಅಂತ ಕೋರ್ಟಿನ ತೀರ್ಮಾನ ಮಾಡಿದ್ರೆ ಕಾನೂನಿಗೆ ಎಲ್ಲರೂ ತಲೆ ಬಗ್ಲೇಬೇಕು, ತಲೆ ಬಾಗ್ಲೇಬೇಕು, ಯಾರಾದ್ರೂ ಸರಿ ಅಲ್ವಾ? ಸುಮ್ಮನೆ ಯಾಕೆ ತೇಜವಧೆ ಮಾಡ್ತೀರಾ ಅವ್ರನ್ನ? ಏನ್ ಹೇಳಿದೆ ಹೇಳಿ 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 ಈ ಚಿಕ್ಕ ಮಕ್ಳೆಲ್ಲ ಕೇಳ್ತಾರ ಆಗಿದೆ, ಆ ಥರ ಮಾಡ್ತಾ ಇದ್ದೀರಾ. ಏನ್ ಮೀಡಿಯಾದವ್ರು ನಿಮ್ಗೇನ್ ತಲೆ ಇಲ್ವಾ? ಇಲ್ಲ ಅವರಿಂದ ಊಟ ಮಾಡ್ಬೇಕು, ನಿಮ್ಗೇನ್ ಟಿ ಆರ್ ಪಿ ಬೇಕು ಅಂದ್ರೆ ಯಾರನ್ನ ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ತೀರಾ ನೀವು? ಹಾ, ಏನ್ ಬೇಕಾದ್ರೂ ಎಂತೆಂಥ ವಿಷಯಗಳಿದ್ದಾರೆ ಹೇಳೋದು ನೀವು ನ್ಯೂಸಲ್ಲಿ, ಎಂತೆಂಥವೆಲ್ಲ ಇದೆ. ಅವ್ರನ್ನ ಬಿಟ್ಟು ಈ ರಾಜಕೀಯದವ್ರು ಏನೆಲ್ಲ ಮಾಡ್ತಾರೆ, ಅವ್ರದೆಲ್ಲ ಹಗರಣಗಳು ಎಲ್ಲ ಬಿಟ್ಬಿಡ್ತೀರಾ. ಹಾ, ಏನೇನೋ ಮಾಡಿರೋರ್ ಬಗ್ಗೆ ನೀವು ಉಸಿರೇ ಎತ್ತಲ್ಲ. ರಾಜಾರೋಷ ಬಗ್ಗೆ ತ್ರಿಬಲ್ ಮಾಡ್ರು ಮಾಡಿರೋರು, ನಾಲ್ಕು ಮಾಡ್ರು, ಮೂರ್ ಮಾಡ್ರು ಮಾಡಿರೋಲ್ಲ ಆರಾಮಾಗಿ ಓಡಾಡ್ತಾರೆ, ಅವ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಒಬ್ಬ ಕಾಮುಕ ಕೊಲೆ ಆದ, ಕಾಮುಕನೇ ಅವನು, ರೇಣುಕಾ ಸ್ವಾಮಿ ಕಾಮುಕ. ನೂರಾರು ಜನ ಹೆಣ್ಮಕ್ಳಿಗೆ ಅಸಭ್ಯವಾಗಿ ಫೋಟೋಗಳು ಕಳಿಸಿ, ಲಗ್ನ ಚಿತ್ರ ಕಳಿಸಿ, ಅದು ನಿಮಗೂ ಗೊತ್ತಿದೆ, ಮೀಡಿಯಾದವ್ರಿಗೆ ಗೊತ್ತಿದೆ. ಅವನೇನೋ ದೇವ್ರ ಥರ ನೀವು ಟ್ರೀಟ್ ಮಾಡ್ತಾ ಇದ್ದೀರಾ ರೇಣುಕಾ ಸ್ವಾಮಿನ. ಆದ್ರೆ ದರ್ಶನ್ ಅವರು ತಪ್ಪು ಮಾಡಿದ್ದಾರೆ. ನಿಮ್ಗೇನ್ರಿ, ನಿಮ್ಗೇನು ಅನ್ಸೋದಿಲ್ವಾ? ಜನಗಳೆಲ್ಲ ನೋಡ್ತಾರ್ರಿ, ಎಲ್ಲ ಬುದ್ಧಿವಂತರೆ, ಯಾರು ಅನ್ಎಜುಕೇಟೆಡ್ ಯಾರು ಇಲ್ಲ, ಇವಾಗ ಎಲ್ಲ ಎಜುಕೇಟೆಡ್, ಎಲ್ಲ ಓದಿರೋರೆ, ಎಲ್ಲ ತಿಳ್ಕೊಂಡವ್ರೆ, ಏನ್ ನಡೀತಾ ಇದೆ ಏನೋ. ಸ್ವಲ್ಪ ದಿನದಲ್ಲಿ ನಿಮ್ ನ್ಯೂಸ್ ಅಲ್ಲ, ಇವಾಗ ಯಾರು ಚಾನೆಲ್ಗಳು ಹಾಕಿದ್ರೆ ಬೈತಾರೆ. ನಮ್ಮ ಮನೆಯೊಳಗೆ ಏನೋ ನ್ಯೂಸ್ ಚಾನಲ್ ಹಾಕೋದ್ರೆ, ಏ ಅದು ನ್ಯೂಸ್ ಹಾಕಪ್ಪ ಆಗ್ತೀಯ, ಬರೀ ಬೊಗಳೆ ಬೊಗಳ್ತಾರ ಅವರು, ದಯವಿಟ್ಟು ನೀವು ಚಾನಲ್ ಚೇಂಜ್ ಮಾಡಪ್ಪ ಅಂತ ಯಾರೋ ಚಿತ್ರಮಂಜರಿ ಕಪ್ಪ ಆಳ್ವಳಿ ಕೇಳೋಣ ಅಂತಾರೆ. ಆ ಥರ ಆಗಿದೆ. ನಿಮ್ಗೇನಾದರೂ ಒಬ್ಬ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಬೇಕು ಅಂತಿದ್ರೆ ಒಳ್ಳೆ ತೋರಿಸಿ, ಕೆಟ್ಟದ್ದು ನಡೀತದೆ ಒಳ್ಳೆ ನಡೀತದೆ ಅದು ತೋರಿಸಿ, ಇದು ಸಾಕು. ಎಷ್ಟಂತ ಮಾಡ್ತೀರಾ? ಇನ್ನೂ ಅಭಿಮಾನಿಗಳು ಜಾಸ್ತಿ ಆಗ್ತಾರೆ ಹೊರತು ಕಮ್ಮಿ ಆಗಲ್ಲ. ಅವ್ರಿಗೆ ಅಭಿಮಾನ ಇನ್ನೂ ಅವ್ರ ಮೇಲೆ ಜಾಸ್ತಿ ಆಗುತ್ತೆ. ನೀವು ಸುಳ್ಳು ಹೇಳಿ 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 ನಿಮ್ಮ ಸುಳ್ಳು ಯಾರ್ರೀ ನಂಬ್ತಾರೆ? ನೀವು ನಿಮ್ ಒಂದೊಂದು ಯಾವ್ದೋ ನಿಜ ಹೇಳಿದ್ರು ನಂಬೋದು ಕಷ್ಟ ಆಗ್ಬಿಟ್ಟಿದೆ ಇವಾಗ. ಅಲ್ಲೆಲ್ಲ ಕೊಲೆ ಆಗಿದೆ ಅಂತ ಹಾಕಿದ್ರೆ ಯಾರಿಗಾನ ಫೋನ್ ಮಾಡಿ ಅಲ್ಲಿರೋರು ನಾವು ಕೇಳ್ತೀವಿ, ಏ ಕೊಲೆ ಆಗಿದೆಯನಪ್ಪ, ಟಿ ವಿ ಅವ್ರು ಫೋನ್ ಮಾಡ, ಟಿ ವಿ ಅವರೆಲ್ಲ ಬರ್ತಾ ಇದೆ, ಕೊಲೆ ಆಗಿದೆಯಾ ಕರೆಕ್ಟಾ ನಿಜಾನ ಅಂತ ಕೇಳಂಗಾಗ್ಬಿಟ್ಟಿದೆ. ಅಷ್ಟು ಅಸಹ್ಯವಾಗಿ ಇದು ಮಾಡ್ತಾ ಇದ್ದೀರಾ ನೀವು. ದಯವಿಟ್ಟು ಇದನ್ನ ನಿಲ್ಲಿಸಿ, ಬೇಡ ಇವೆಲ್ಲ. ನಿಮಗೂ ಒಂದು ಸಮಾಜದಲ್ಲಿ ಒಳ್ಳೆ ವೃತ್ತಿಯಲ್ಲಿ ಇದ್ದೀರಾ, ಹಾಂ, ಪತ್ರಿಕಾ ಪತ್ರಿಕಾ ಮೀಡಿಯಾ ಅಂದರೆ ತುಂಬ ಗೌರವ ಇದೆ ಎಲ್ಲರಿಗೂ. ಒಳ್ಳೆ ತೋರಿಸಿ, ಒಳ್ಳೇದು ಇದು ಮಾಡಿ. ನಮಸ್ಕಾರ.